ಒಂದು ಹಳ್ಳಿಯಲ್ಲೇ ಜಂಬದ ಅಜ್ಜಿ ಎಂಬ ವೃದ್ಧೆ ಇದ್ದಳು. ಅವಳು ಯಾವ ಕೆಲಸ ಮಾಡಿದ್ರೂ ಅದನ್ನು ಎಲ್ಲರ ಮುಂದೆ ಹೆಮ್ಮೆಪಟ್ಟು ಹೇಳುತ್ತಿರುತ್ತಿದ್ದಳು. ಹಳ್ಳಿಯ ಜನರು ಅವಳ ಜಂಬದ ಮಾತುಗಳಿಂದ ಬೇಸರಗೊಂಡಿದ್ದರು. ಅಜ್ಜಿಯ ಮನೆಯಲ್ಲಿ ಒಂದು ಸುಂದರವಾದ ಬಿಳಿ ಕೋಳಿಯಿತ್ತು. ಅದು ಪ್ರತಿದಿನ ಬೆಳಿಗ್ಗೆ ಒಂದು ದೊಡ್ಡ ಮೊಟ್ಟೆ ಇಡುತ್ತಿತ್ತು. ಒಂದು ದಿನ ಆ ಕೋಳಿ ಚಿನ್ನದಂಥ ಪ್ರಕಾಶಿಸುವ ವಿಶೇಷ ಮೊಟ್ಟೆ ಇಟ್ಟಿತು. ಅಜ್ಜಿ ಅದನ್ನು ನೋಡಿ ತುಂಬಾ ಸಂತೋಷಪಟ್ಟಳು. ಅಜ್ಜಿ ತಕ್ಷಣ ಹಳ್ಳಿಯವರಿಗೆ ತೋರಿಸುತ್ತಾ, "ಓ ಹಳ್ಳಿಯವರೇ, ನೋಡಿ, ನನ್ನ ಕೋಳಿಯು ಚಿನ್ನದ ಮೊಟ್ಟೆ ಇಟ್ಟಿದೆ. ಹಳ್ಳಿಯಲ್ಲಿ ಯಾರಿಗೂ ಇದರಂತೆ ಅದೃಷ್ಟವಿಲ್ಲ" ಎಂದು ಜಂಬದಿಂದ ಕೂಗಿದಳು. ಹಳ್ಳಿಯವರು ಅಜ್ಜಿಯ ಮಾತುಗಳನ್ನು ಕೇಳಿ ಅವಳಿಗೆ ಸಲಹೆ ನೀಡಿದರು. "ಅಜ್ಜಿ, ಜಂಬ ಮಾಡಬೇಡ. ಕೋಳಿಗೆ ಪ್ರೀತಿ ತೋರಿಸು. ಅದು ಪ್ರತಿದಿನ ಇಂಥ ಅದ್ಭುತ ಮೊಟ್ಟೆ ಇಡುತ್ತದೆ" ಎಂದರು. ಆದ್ರೆ ಅಜ್ಜಿ ಆ ಸಲಹೆಯನ್ನು ಲೆಕ್ಕಿಸದೆ ತನ್ನ ಮನಸ್ಸಿನಲ್ಲಿ ಯೋಚಿಸಿದಳು. ಈ ಕೋಳಿ ಪ್ರತಿದಿನ ಒಂದೇ ಮೊಟ್ಟೆ ಕೊಡುತ್ತಿದೆ. ಇದನ್ನು ಕತ್ತರಿಸಿದರೆ ಒಳಗೆ ತುಂಬಾ ಚಿನ್ನ ಇರಬಹುದು. ಹೀಗೆ ನಾನು ಬಹಳ ಶ್ರೀಮಂತಳಾಗುತ್ತೇನೆ ಎಂದು. ಮುಂದಿನ ದಿನ ಅಜ್ಜಿ ಕೋಳಿಯನ್ನು ಹಿಡಿದು ಕತ್ತರಿಸಿದಳು. ಆದರೆ ಒಳಗೆ ಚಿನ್ನವಿರಲಿಲ್ಲ. ಕೋಳಿ ಸತ್ತುಹೋಯಿತು. ಅಜ್ಜಿ ದುಃಖದಿಂದ ಕೂಗಿದಳು, "ಅಯ್ಯೋ, ನನ್ನ ದುರಾಸೆ ಮತ್ತು ಜಂಬದಿಂದ ಎಲ್ಲವನ್ನೂ ಕಳೆದುಕೊಂಡೆ" ಎಂದು ಅಳಲು ತೊಡಗಿದಳು. ಆ ದಿನದಿಂದ ಹಳ್ಳಿಯವರು ಹೇಳುತ್ತಿದ್ದರು, ದುರಾಸೆ ಮತ್ತು ಜಂಬ ಸುಖವನ್ನು ನಾಶಮಾಡುತ್ತವೆ.